ಇವತ್ತು ನಿಮ್ಮ ತಮ್ಮನ ಬರ್ತಡೇ, ಸೊ ನೀನು ವಿಶ್ ಮಾಡಿ.
ಏನ್ ಗಿಫ್ಟ್ ಕೊಟ್ರಿ ಏನನ್ ಬ್ಯಾಗೆ?
ಅಣ್ಣ, ಲೋಗೋ ಲೋಗೋ ಕೆಳಗೆ ಇಳಿಸಿ.
ಗಿಫ್ಟು ನಮ್ಮ ಮನೇಲಿ ಎಲ್ರೂ ಹಾಗೆ, ಯಾರೂ ಗಿಫ್ಟ್ ಅಷ್ಟು ಎಕ್ಸ್ಪೆಕ್ಟ್ ಮಾಡಲ್ಲ.
ಅಣ್ಣ, ಸ್ವಲ್ಪ ಕೆಳಗಡೆ ಇಳಿಸಿ ಅಣ್ಣ ಲೋಗೋ.
ಸೊ ಇದೇ ಥರ ಒಂದು ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡೋದೇ ದೊಡ್ಡ ಗಿಫ್ಟ್.
ಬ್ರೋ, ಲೋಗೋ ಕೆಳಗೆ.
ಈಗ ನೀವೆಲ್ಲರೂ ಬಂದಿದ್ದೀರಾ, ಸೊ ನಿಮ್ಮ ಪ್ರೀತಿ ಅಭಿಮಾನನೇ ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು.
ವಿಶ್ ಮಾಡಿ ಒಂದ್ಸರಿ.
ವಿಶ್ ಮಾಡಿದೆ
ಮ್ಯಾಮ್,
ಇಲ್ಲಿ ಲೈವಲ್ಲಿ ಮಾಡಿ.
ಲೈವ್ ಅಲ್ಲ. Happy birthday Ekanth.
Okay.
ನಿನ್ನೆ ನಿಮ್ಮದು ಸಿನಿಮಾ ಇದಾಗಿದೆ ಕಲರ್ಸಲ್ಲಿ.
ಹಾಂ,
ಹಳ್ಳಿ ಹಳ್ಳಿಯಲ್ಲಿ ಕೆಲವರು ಥಿಯೇಟ್ರಿಗೆ ಹೋಗ್ದಲೇ ಇರೋರು ತುಂಬ ಮೆಚ್ಕೊಂಡು ರೈಟ್ ಮಾಡ್ತಾರೆ.
ಹೌದು,
ಏನು ಹೇಳ್ತೀರಾ? ಒಂದು ಬಿಗ್ ಸಕ್ಸಸ್.
ತುಂಬಾ ಖುಷಿ ಆಗುತ್ತೆ. ಆ್ಯಕ್ಚುಲಿ ಥಿಯೇಟರಲ್ಲಿ ಒಂದು ದೊಡ್ಡ ಸಕ್ಸಸ್ ಆಯಿತು. OTTಲೂ ಬಂದಾಗೂ ಜನರು ಅಷ್ಟೇ ಮೆಚ್ಕೊಂಡ್ರು. ಈಗ ಇಡೀ ಫ್ಯಾಮಿಲಿ ಕೂತು ಟಿವಿಲಿ ನೋಡಿದ್ದಾರೆ. ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಇನ್ನೂ ಸಿಗ್ತಿದೆ. ಥಿಯೇಟರ್ ಮಿಸ್ ಮಾಡ್ಕೊಂಡವರು ಛೇ ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ.
ಮ್ಯಾಮ್, ನೆಕ್ಸ್ಟ್ ಯಾವ್ಯಾವೆಲ್ಲ ಮೂವೀಸ್ ಮಾಡ್ಬೇಕಂತೀರಿ, ಯಾವ ಥರ ಮಾಡ್ಬೇಕಂತ?
ಒಂದು ಒಳ್ಳೆ ಸ್ಕ್ರಿಪ್ಟು ಜನರಿಗೆ ಇಷ್ಟ ಆಗಬೇಕಲ್ವ, because first ಮೂವಿನೇ ಅಷ್ಟು ಇಷ್ಟಪಟ್ಟು ಒಪ್ಕೊಂಡಿದ್ದಾರೆ. ಸೊ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಸೊ ಅಂಥದ್ದೊಂದು ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಕ್ಯಾರೆಕ್ಟರ್ ಇರೋ ಅಂಥದ್ದು.
ನಮ್ಮ ಫಾದರ್ಗೆ ಫುಲ್ ಮಾಸ್ ಲುಕ್ ಅಲ್ಲಿ ನೋಡ್ಬೇಕು ಅಂತ ಮಗನ್ಗೆ ಆಸೆ ಇದೆ. ನಿಮ್ಗೆ ಆಸೆ ಬ್ರದರ್ ಆಗಿ ನಿಮ್ಗೆ ಯಾವ ತರ ನೋಡ್ಬೇಕು ಅಂತ ಆಸೆ ಇದೆ?
ನನಗೂ ಅದೇ ಥರನೇ. ಅಂದರೆ ಅವನಿಗೆ ಮಾಸ್ ಆಲ್ರೆಡಿ ಗುರು ಶಿಷ್ಯರಲ್ಲಿ ನೋಡಿದ್ದೀರ. ಸೊ ಅದು ಅವನಿಗೆ ತುಂಬ ಸೂಟ್ ಆಗುತ್ತೆ. ಅವನಿಗೆ ಯಾವ ಕ್ಯಾರೆಕ್ಟರ್ ಅವನು ಪರ್ಫಾರ್ಮ್ ಮಾಡ್ತಾನೆ, ಅವ್ನಿಗೆ ಯಾವ್ದು ಇಷ್ಟ, ಆ ಥರ ಎಲ್ಲ ಇಷ್ಟ. Thank you.
ಹ್ಞೂ.
Happy birthday Ekanth.
Ma'am, ನೀವು ಇಡೀ ಫ್ಯಾಮಿಲಿಗೆ ಬ್ಯಾಕ್ ಬೋನ್, ಯಾವಾಗಲೂ ಸರ್ ಹೇಳ್ತಿರ್ತಾರೆ. ಏನು ಹೇಳ್ತೀರಾ ನಿಮ್ಮ ಮಗನಿಗೆ? ಏನು ಗಿಫ್ಟ್ ಕೊಟ್ರಿ?
18 years.
18 years complete ಮಾಡಿದೆ.
Gift ಅಂತ ನಮ್ಮಲ್ಲಿ ಪರ್ಟಿಕ್ಯುಲರ್ ಆಗಿ ಯಾರು ಯಾರಿಗೂ ಕೊಡೋದು ಹಂಗೇನಿಲ್ಲ. ಎಲ್ಲರೂ ಒಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಇರ್ತೀರಿ ಯಾವಾಗಲೂ, ಅದೇ ಗಾಡ್ಸ್ ಗಿಫ್ಟ್ ನಮ್ಗೆ.
ಯಾವ
ನಿಮ್ಗೆ ಯಾವ ತರ ನೋಡ್ಬೇಕು ಅಂತ ಆಸೆ ನಿಮ್ಮ ಮಗನ್?
ಅವನು ಎಲ್ಲರೂ ನಾವೆಲ್ಲರೂ ಹೇಳೋಂಗೆ ಅವನು ಮಾಸೆ. ಅವನು ಮನೇಲೂ ಅಷ್ಟೇ, ಹೊರಗಡೆ ಈಗ ಅಂದರೆ ಅವನು ಬೆಳೀತಾ ಬೆಳೀತಾ ಸೈಲೆಂಟ್ ಆಗಿದ್ದಾನೆ.
ಎಲ್ಲರೂ
ಬಟ್ ಅವನಲ್ಲಿ ಆ ಮಾಸು ಯಾವಾಗಲೂ ಇದ್ದೇ ಇರುತ್ತೆ, ಅದು ತಾಯಿಯಾಗಿ ನನಗೆ ಗೊತ್ತು. ಬಟ್ ಅವ್ನಿಗೆ ಅದೇ ಸೂಟ್ ಆಗುತ್ತೆ ಅಂತ ನಮಗೂ ಅನಿಸುತ್ತೆ. ಅವನಿಗೂ ತುಂಬ ಅದೇ ಇಷ್ಟ.
ಅದು ನಿನ್ನೆ ಆಸ್ ಆಡಿಯನ್ಸ್ ಆಗಿ ನೀವು ಸಹ ಮನೇಲಿ ನೋಡಿದ್ದೀರಾ ಸಿನಿಮಾನ ಟಗರು ಪಲ್ಯನ. ಸೊ ಎಲ್ಲಾ ಹಳ್ಳಿ ಹಳ್ಳಿಗೂ ತಲುಪಿದೆ. ಆಕ್ಚುಲಿ ತುಂಬಾ ಇಷ್ಟಪಟ್ಟು ತುಂಬಾ ಕಾಮೆಂಟ್ಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ?
ಎಲ್ಲ ತುಂಬ ಜನ ನೋಡಿದ್ರು, ಎಲ್ಲ ನೋಡಿಕೊಂಡು ಅದು ಫೋಟೋಸು ವೀಡಿಯೋಸು ಎಲ್ಲ ಮನೇಲಿ ನೋಡ್ತಾ ಇರೋದು ಎಲ್ಲ ಕಳಿಸಿದ್ರು. ಬಟ್ ನಾವು ಇಷ್ಟೊಂದು ಪ್ರೀತಿ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಯಾವಾಗಲೂ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಆದರೆ ಅದೇ ಖುಷಿ. ಮನೇಲಿ ಎಲ್ರಿಗೂ ತುಂಬ ಖುಷಿ. ಮೊನ್ನೆ ಟಿವಿಲಿ ಬಂದಾಗೂ ಮನೇಲಿ ಒಂಥರ ಹಬ್ಬದ ವಾತಾವರಣ ಥರನೇ ಇತ್ತು, ಎಲ್ಲರೂ ಕುತ್ಕೊಂಡು ನೋಡಿ.
ಫೈನಲಿ ಇವತ್ತು ಬರ್ಡೇ, ಸೊ ನಿಮ್ಮ ಮಗನ ಬಗ್ಗೆ ಏನ್ ಹೇಳ್ತೀರಾ?
ಮಗನ ಅವನು ಓದೋದ್ರಲ್ಲಿ ಚೆನ್ನಾಗಿ ಓದ್ತಾ ಇದ್ದಾನೆ, ಓದ್ ಕಂಪ್ಲೀಟ್ ಆಗಲಿ ಅಂತ ನಮ್ಮದೆಲ್ಲ. ಸಿನಿಮಾ ಮಾಡ್ತಾನೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರಲಿ, ಅವನಿಗೆಲ್ಲ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ.
Thank you.